ಶಂಖದಿಂದ ಬಂದ್ರೆ ಮಾತ್ರವೇ ತೀರ್ಥನ? ಎಚ್ಡಿಕೆಗೆ ಶುರುವಾಯ್ತ ಹೊಸ ಆತಂಕ. ಡಿಕೆ ಪರ ರೆಡ್ಡಿ ಭರ್ಜರಿ ಬ್ಯಾಟಿಂಗ್. ಕೆಲ ರಾಜಕಾರಣಿಗಳು ಶಂಖದಿಂದ ಬಂದ್ರೆ ಮಾತ್ರವೇ ತೀರ್ಥ ಅನ್ನೋ ರೀತಿ ಆಡ್ತಿದ್ದಾರೆ. ಕೆಲವರು ಹೇಳಿದ್ದೇ ವೇದ, ಇತರರು ಹೇಳಿದ್ದೆಲ್ಲ ಬಂಡಲ್ ಅನ್ನೋ ರೀತಿ ವರ್ತಿಸುತ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ರಾಮನಗರದ ವಿಷಯದಲ್ಲಿ ಮಾಜಿ ಸಿಎಂ hd kumaraswamy ಗಂಭೀರ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಅದು ಡಿಸಿಎಂ ಡಿಕೆಶಿ ಸ್ಪೀಡ್ಗೆ ಬ್ರೇಕ್ ಆಗ್ತಿದೆ. ಆದ್ರೆ ಎಚ್ಡಿಕೆಗೆ ಒಕ್ಕಲಿಗ ಅಸ್ತ್ರವನ್ನೇ ತಿರುಗುಬಾಣ ಮಾಡಿದ್ದಾರೆ ಸಚಿವ ರಾಮಲಿಂಗಾರೆಡ್ಡಿ. ಹಾಗಾದ್ರೆ ಏನಿದು ರಾಮನಗರದ ರಣರಂಗ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕುಮಾರಸ್ವಾಮಿ ಇವರು ಕೇಂದ್ರ ಸಚಿವರಾಗಿದ್ದರು. ಇವರ ಮನಸ್ಸೆಲ್ಲ ರಾಜ್ಯ ರಾಜಕಾರಣದ ಮೇಲೇನೆ ಇದೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲಿ ಅತಂತ್ರ ಬರುತ್ತೆ, ಬಂದ್ರೆ ತಾವು ಮತ್ತೆ ಸಿಎಂ ಆಗಬಹುದು ಅನ್ನೋ ಕನಸನ್ನ ಕಾಣ್ತಾ ಕೂತಿರಬಹುದು. ಆದ್ರೆ ಆ ಕನಸಿಗೆ ಸ್ಪೀಡ್ ಬ್ರೇಕರ್ ಆಗಿರೋದು ಮಾತ್ರ ಸಿದ್ದರಾಮಯ್ಯ ಅಲ್ಲ, ಬದಲಿಗೆ ಡಿಸಿಎಂ ಡಿಕೆಶಿ. ಯಾಕಂದ್ರೆ ಡಿಕೆಶಿ ಹೇಳಿ ಕೇಳಿ ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಜೊತೆಗೆ ಒಕ್ಕಲಿಗರ ಪ್ರಭಾವಿ ನಾಯಕ. ಇಷ್ಟೇ ಆಗಿದ್ರೆ ಎಚ್ ಡಿ ಕೆ ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಆದ್ರೆ ಡಿಕೆಶಿ ಜೆಡಿಎಸ್ನ ಭದ್ರಕೋಟೆಯಾಗಿರೋ ಹಳೆ ಮೈಸೂರು ಭಾಗದಲ್ಲಿ ಚಕ್ರ ತಿರುಗಿಸುತ್ತಿದ್ದಾರೆ. ಈಗಾಗಲೇ ರಾಮನಗರ ಜಿಲ್ಲೆಯನ್ನ ಜೆಡಿಎಸ್ ತೆಕ್ಕೆಯಿಂದ ಕಿತ್ತುಕೊಂಡಿರೋ ಡಿಕೆಶಿ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸಿದ್ದಾರೆ. ಜೊತೆಗೆ ಡಿಕೆಶಿ ನೆಕ್ಸ್ಟ್ ಟಾರ್ಗೆಟ್ ಮಂಡ್ಯ ಮತ್ತು ಹಾಸನ ಜಿಲ್ಲೆಗಳು. ಈ ಎರಡು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಹೆಚ್ಚು ಸೀಟುಗಳನ್ನು ಗೆದ್ರೆ hd kumaraswamy ಅವರ ಜಂಗ ಬಲವೇ ಉಡುಗಿ ಹೋಗುತ್ತೆ. ರಾಜ್ಯದಲ್ಲಿ ಅತಂತ್ರ ವಿಧಾನಸಭೆ ಸೃಷ್ಟಿಯಾದ್ರೆ ಮೂರನೇ ಸಲ ಸಿಎಂ ಆಗಬಹುದು ಅಂತಂದ್ಕೊಂಡಿರೋ ಎಚ್ ಡಿ ಕೆ ಕನಸಿಗೆ ಕೊಳ್ಳಿ ಇಟ್ಟಂತಾಗುತ್ತೆ. ಹೀಗಾಗಿ ಡಿಕೆಶಿ ಸ್ಪೀಡ್ಗೆ ಬ್ರೇಕ್ ಹಾಕಬೇಕು ಅಂತೇಳಿ ಪಣ ತೊಟ್ಟಿರೋ ಎಚ್ ಡಿ ಕೆ ರಾಮನಗರ ಹೆಸರನ್ನ ಕಿತ್ತು ಹಾಕಿ ಬೆಂಗಳೂರು ದಕ್ಷಿಣ ಅಂತ ಮರುನಾಮಕರಣ ಮಾಡಿರುವ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಮುಂದುವರೆದು ಮುಂದೆ ಎಲ್ಲವೂ ಬದಲಾಗುತ್ತೆ, ಹೆಸರು ಬದಲಾಗುತ್ತೆ ಅಂತ ಹೇಳಿದ್ದಾರೆ. ಆ ಮೂಲಕ ರಾಜ್ಯ ಸರ್ಕಾರ ಬದಲಾವಣೆಯಾದ್ರೆ ಮತ್ತೆ ಹೆಸರು ಬದಲಾವಣೆ ಮಾಡಲಾಗುತ್ತೆ ಅನ್ನೋ ಸುಳುವನ್ನ ಬಿಟ್ಟುಕೊಟ್ಟಿದ್ದಾರೆ. ಇವರೇನು ಶಾಶ್ವತವಾಗಿ ಅಧಿಕಾರದಲ್ಲಿರುತ್ತಾರೆಯೇ? ಮುಂದೆ ಪರಿಸ್ಥಿತಿ ಬದಲಾಗಲಿದೆ, ಆಗ ಇವರು ರಾಮನಗರಕ್ಕೆ ಇಟ್ಟಿರುವ ಹೆಸರು ಬದಲಾವಣೆ ಆಗಲಿದೆ ಅಂತೇಳಿ ಎಚ್ ಡಿ ಕೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ರಾಮನಗರ ಹೆಸರನ್ನು ತೆಗೆದುಹಾಕಿ ಬೆಂಗಳೂರು ದಕ್ಷಿಣ ಅಂತ ಹೆಸರು ಇಟ್ಟುಕೊಂಡಿರುವುದು ಡಿಸಿಎಂ dk shivakumar ಅವರು ತಮ್ಮ ಭೂಮಿಗಳ ಬೆಲೆಯನ್ನ ಏರಿಸುವ ಷಡ್ಯಂತ್ರದ ಭಾಗವಾಗಿದೆ ಅಂತಾನೂ hd kumaraswamy ಟೀಕಾ ಪ್ರಹಾರ ನಡೆಸಿದ್ದಾರೆ. ಅವರು ಯಾತಕ್ಕಾಗಿ ಜಿಲ್ಲೆಯ ಹೆಸರು ಬದಲಾಯಿಸಿದ್ದಾರೆ, ಇದರ ಹಿಂದಿನ ಉದ್ದೇಶ ಏನಿದೆ ಎಂಬುದು ಗೊತ್ತಿದೆ. ಇದರ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ, ಯಾವಾಗ ಅದಕ್ಕೆ ತಿರುಗಿಸಿ ಉತ್ತರ ಕೊಡಬೇಕು ಆಗ ಕೊಡುತ್ತೇನೆ ಅಂತ ಹೇಳಿದ್ದಾರೆ. ಆದರೆ ಡಿಕೆಶಿ ಪರ ಬ್ಯಾಟಿಂಗ್ ಮಾಡಿರೋ ಸಚಿವ ರಾಮಲಿಂಗಾರೆಡ್ಡಿ ಅವರು ಇದನ್ನ ವಿರೋಧಿಸಿರುವ ಬಿಜೆಪಿ ಮತ್ತು ಜೆಡಿಎಸ್ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ವಿರೋಧಿಗಳೇ ಅಂತೇಳಿ ಖಾರವಾಗಿ ಪ್ರಶ್ನಿಸಿದ್ದಾರೆ. ಬಿಜೆಪಿ ಆಡಳಿತವಿರುವ ರಾಜ್ಯಗಳಲ್ಲಿ ಊರಿನ ಹೆಸರು ಬದಲಾವಣೆ ಮಾಡಿದ್ರೆ ಪ್ರಚಾರ, ಕರ್ನಾಟಕದಲ್ಲಿ ಮಾಡಿದ್ರೆ ಅಪಪ್ರಚಾರನ, ನೀವು ಮಾಡಿದ್ರೆ ಮಾತ್ರವೇ ಬದಲಾವಣೆ, ಕಾಂಗ್ರೆಸ್ ಮಾಡಿದ್ರೆ ಅಪಪ್ರಚಾರವೇ ಅಂತೇಳಿ ರಾಮಲಿಂಗಾರೆಡ್ಡಿ ಟ್ವೀಟ್ ಮಾಡೋ ಮೂಲಕ ಕಿಡಿಕಾರಿದ್ದಾರೆ. ಇನ್ನ ಈ ಬಗ್ಗೆ ಟ್ವೀಟ್ ಮಾಡಿರೋ ಸಿಎಂ ಸಿದ್ದರಾಮಯ್ಯ ಕೂಡ ಎಚ್ಡಿಕೆ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ರಾಮನಗರಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ಮರುನಾಮಕರಣ ಮಾಡಲು ರಾಜ್ಯ ಸರ್ಕಾರಕ್ಕೆ ಅಧಿಕಾರವಿದೆ. ಅಲ್ಲಿನ ಜನರ ಜನಾಭಿಪ್ರಾಯವನ್ನ ಪಡೆದೇ ಈ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಕುಮಾರಸ್ವಾಮಿ ಅವರು ರಾಮನಗರ ಜಿಲ್ಲೆ ಸೃಷ್ಟಿ ಮಾಡುವಾಗ ಅಲ್ಲಿನ ಇತಿಹಾಸದ ಬಗ್ಗೆ ಯೋಚಿಸಿರ್ಲಿಲ್ವೇ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ.
ಕುಮಾರಸ್ವಾಮಿ ರಾಜಕೀಯ ಮಾಡಲು ರಾಮನಗರಕ್ಕೆ ಯಾಕೆ ಬಂದ್ರು? ಹಾಸನದಲ್ಲೇಕೆ ರಾಜಕೀಯ ಮಾಡಲಿಲ್ಲ ಅಂತೇಳಿ ಡಿಕೆಶಿ ಪ್ರಶ್ನೆ. ಇತ್ತೀಚೆಗೆ ಡಿಕೆಶಿಯನ್ನ ಟೀಕಿಸೋ ಭರದಲ್ಲಿ hd kumaraswamy ಒಂದು ಮಾತನ್ನ ಹೇಳಿದ್ರು. ರಾಮನಗರದ ನಾಮಫಲಕಕ್ಕೆ ಚಿನ್ನದ ತಗಡನ್ನ ಹೊಡೆಯಲಾಗುತ್ತಿದೆಯಾ ಅಂತೇಳಿ ಸರಣಿ ಟೀಕೆಗಳನ್ನ ಮಾಡಿದ್ರು. ಅದಕ್ಕೆ ರಿಯಾಕ್ಟ್ ಮಾಡಿರೋ ಡಿಸಿಎಂ dk shivakumar, ಕುಮಾರಸ್ವಾಮಿ ರಾಜಕೀಯ ಮಾಡಲು ರಾಮನಗರಕ್ಕೆ ಯಾಕೆ ಬಂದ್ರು? ಹಾಸನದಲ್ಲಿಯೇ ಯಾಕೆ ರಾಜಕೀಯ ಮಾಡಲಿಲ್ಲ? hd kumaraswamy ಎನ್ನುವ ಹೆಸರಿನಲ್ಲಿರುವ ಅವರ ಊರಿನ ಹೆಸರು ಹಾಗೂ ತಂದೆಯ ಹೆಸರನ್ನೇಕೆ ಇನ್ನೂ ಇಟ್ಟುಕೊಂಡಿದ್ದಾರೆ? ಮೊದಲು ಅದನ್ನ ಬದಲಾಯಿಸಲಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾವು ಬೆಂಗಳೂರು ಜಿಲ್ಲೆಯವರು, ಒಂದೊಂದು ಊರಿನ ಹೆಸರಿಗೆ ತನ್ನದೇ ಆದ ಇತಿಹಾಸವಿರುತ್ತೆ. ಮದ್ರಾಸನ್ನ ಯಾಕೆ ಚೆನ್ನೈ ಅಂತ ಕರೆದ್ರು? ಗುಲ್ಬರ್ಗವನ್ನ ಕಲ್ಬುರ್ಗಿ ಎಂದು ಮರುನಾಮಕರಣ ಮಾಡಲಾಗಿದೆ. ನಮಗೂ ನಮ್ಮದೇ ಆದಂತಹ ಆಸೆ ಇರುತ್ತೆ. ಇದರಿಂದ ಅವರಿಗೇನ್ ತೊಂದರೆ ಅಂತೇಳಿ ಡಿಸಿಎಂ dk shivakumar ಪ್ರಶ್ನೆ ಮಾಡಿದ್ದಾರೆ. ಇನ್ನ ರಿಯಲ್ ಎಸ್ಟೇಟ್ಗಾಗಿ ಹೆಸರು ಬದಲಾವಣೆ ಮಾಡಲಾಗಿದೆ ಎನ್ನುವ ಆರೋಪಕ್ಕೂ ರಿಯಾಕ್ಟ್ ಮಾಡಿರೋ ಡಿಸಿಎಂ dk shivakumar, ಹೌದು, ನಮ್ಮ ಹಳ್ಳಿಯ ಜನ ಉದ್ಧಾರ ಆಗಬೇಕು, ಎಲ್ಲರಿಗೂ ಉದ್ಯೋಗ ಸಿಗಬೇಕು, ನಮ್ಮ ಜನರ ಆಸ್ತಿ ಮೌಲ್ಯ ಜಾಸ್ತಿ ಆಗಬೇಕು, ಪ್ರತಿಯೊಬ್ಬ ರೈತನಿಗೂ ಒಳ್ಳೆಯದಾಗಬೇಕು, ವಿದೇಶದಿಂದ ಜನರು ಬಂದು ಬಂಡವಾಳ ಹೂಡಿಕೆ ಮಾಡಬೇಕು, ಅಭಿವೃದ್ಧಿ ಆಗಬೇಕು ಅನ್ನೋದು ನಮ್ಮ ಆಸೆ ಅಂತ ಹೇಳಿದ್ದಾರೆ. ಅದೇನೇ ಇರಲಿ, ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಹೊಸ ಜಿಲ್ಲೆಗಳನ್ನ ಸೃಷ್ಟಿ ಮಾಡಬಹುದು. ಆದ್ರೆ ಡಿಕೆಶಿ ಡಿಸಿಎಂ ಆಗಿರುವಾಗ ರಾಮನಗರ ಜಿಲ್ಲೆಗೆ ಹೆಸರು ಬದಲಾಯಿಸಿದ್ರೆ ಅದ್ಯಾಕೆ ಉರಿ? ಒಕ್ಕಲಿಗ ನಾಯಕರಾಗಿ ಡಿಕೆಶಿ ಬೆಳೆಯೋದು ಕುಮಾರಸ್ವಾಮಿಗೆ ಇಷ್ಟ ಇಲ್ವಾ ಅನ್ನೋ ಚರ್ಚೆಗಳು ನಡೆಯುತ್ತವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.